ಪ್ರೀತಿಯ ವಿದ್ಯಾರ್ಥಿಗಳಿಗೆ ಜೈ ಶ್ರೀರಾಮ್. ಮಕ್ಕಳೇ, ಮೌಲ್ಯ ಶಿಕ್ಷಣದ ಅವಧಿಗೆ ನಾನು ಬಂದಿದ್ದೇನೆ. ಪ್ರಾರಂಭಕ್ಕೆ ವಿವೇಕವಾಣಿ. ಒಳ್ಳೆಯ ಸಂಕಲ್ಪದಿಂದ ಸತ್ಕಾರ್ಯವನ್ನು ಮಾಡಿದವನು ಎಂದೂ ದುರ್ಗತಿಯನ್ನು ಹೊಂದುವುದಿಲ್ಲ. ಸುಭಾಷಿತ. ಛಾಯಾಮನ್ಯಸ್ಸ ಕುರ್ವಂತಿ ತಿಷ್ಯಂತಿ ಸ್ವಯಮಾತತೆ ಫಲಾನೃಪಿ ಪರಾರ್ಥಾಯ ವೃಕ್ಷಾಃ ಸತ್ಪುರುಷ ಇವ. ಅರ್ಥ, ತಾವೇ ಸುಡು ಬಿಸಿಲಿನಲ್ಲಿದ್ದರೂ ಮರಗಳು ಇತರರಿಗೆ ನೆರಳು ಹಣ್ಣುಗಳನ್ನು ಕೊಡುತ್ತವೆ. ಸತ್ಪುರುಷರು ಅಂತೆಯೇ ನೋವನ್ನು ತಾವು ನುಂಗಿಕೊಂಡು ಪರಾರ್ಥಕ್ಕಾಗಿ ಜೀವ ಸವೆಸುತ್ತಾರೆ. ಶ್ರೇಷ್ಠ ಗುರುಗಳು ಹಾಗೂ ಅವರ ಶಿಷ್ಯರು. ಗುರು ಶಿಷ್ಯರು. ಕುಲಗುರು ವಸಿಷ್ಠ, ಅವರ ಶಿಷ್ಯರು ರಾಮ, ಲಕ್ಷ್ಮಣ, ಭರತ, ಶತ್ರುಘ್ನ. ಅಂತೆ ದ್ರೋಣಾಚಾರ್ಯರು, ಅವರ ಶಿಷ್ಯವರ್ಗ ಯುಧಿಷ್ಠಿರ, ಭೀಮ, ಅರ್ಜುನ, ನಕುಲ, ಸಹದೇವ ಹಾಗೂ ದುರ್ಯೋನ ದುರ್ಯೋಧನಾದಿಗಳು. ಮುಂದೆ ಚಾಣಕ್ಯ, ಅವರ ಗುರುಗಳು ಶಿಷ್ಯ ಚಂದ್ರಗುಪ್ತ. ಪುರುಷ ಪರಶುರಾಮ ಗುರುಗಳಿಗೆ ಭೀಷ್ಮ ಮತ್ತು ಕರ್ಣ ಪಟ್ಟ ಶಿಷ್ಯರಾಗಿದ್ದರು. ಸಮರ್ಥ ರಾಮದಾಸ ಅವರ ಶಿಷ್ಯ ಛತ್ರಪತಿ ಶಿವಾಜಿ. ಧೌಮ್ಯ ಮಹರ್ಷಿ, ಅರುಣಿ ಉಪಮನ್ಯು. ಹಾಗೆ ಕೇಶವ ಭಾರತಿ ಗುರುಗಳ ಶಿಷ್ಯವರ್ಗ ಚೈತನ್ಯ ಮಹಾಪ್ರಭು ಮತ್ತು ಚೈತನ್ಯ ಮಹಾಪ್ರಭು. ಸ್ವಾಮಿ ವಿರಜಾನಂದ, ಸ್ವಾಮಿ ದಯಾನಂದ ಸರಸ್ವತಿಯವರು. ಸಾಂದೀಪನಿ ಗುರುಗಳ ಶಿಷ್ಯವರ್ಗ ಶ್ರೀಕೃಷ್ಣ ಮತ್ತು ಸುಧಾಮ. ಅಂದರೆ ಪಟ್ಟ ಶಿಷ್ಯರನ್ನು ಮಾತ್ರ ಇಲ್ಲಿ ಕೊಟ್ಟದ್ದು, ಶಿಷ್ಯವರ್ಗ ಬೇಕಾದಷ್ಟು ಇರ್ಬೋದು, ಆದರೆ ಅದರಲ್ಲಿ ಶ್ರೇಷ್ಠರಾದವರು ಯಾರು ಅಂತ ಹೇಳೋದನ್ನು ಇಲ್ಲಿ ಕೊಟ್ಟಿದೆ ಅಷ್ಟೆ. ಮುಂದೆ ನವಗ್ರಹ ಸ್ತೋತ್ರ. ಮಕ್ಕಳೇ, ಇದು ಪ್ರತಿ ದಿವಸ ಹೇಳಿದರೆ ಬಹಳ ಒಳ್ಳೆಯದು, ಹಾಗಾಗಿ ಪುನಃ ಹಾಕಿದ್ದೇನೆ, ಕಲಿಯಿರಿ. ನಾನು ಒಮ್ಮೆ ಹೇಳ್ತೇನೆ, ಅಭ್ಯಾಸ ಮಾಡಿ ನೀವು. ನವಗ್ರಹ ಸ್ತೋತ್ರ. ಜಪಾಕುಸುಮ ಸಂಕಾಶಂ ಕಾಶ್ಯಪೇಯಂ ಮಹಾದ್ಯುತಿಂ ತಮೋರಿ ಸರ್ವಪಾಪಘ್ನಂ ಪ್ರಣತೋಸ್ಮಿ ದಿವಾಕರಂ. ದಧಿಶಂಖತುಷಾರಂಭಂ ಕ್ಷೀರೋದಾರ್ಣವಸಂಭವಂ ನಮಾಮಿ ಶಶಿನಂ ಸೋಮಂ ಶಂಭೋರ್ಮಕುಟಭೂಷಣಂ. ಧರಣೀಗರ್ಭಸಂಭೂತಂ ವಿದ್ಯುತ್ಕಾಂತಿಸಮಪ್ರಭಂ ಕುಮಾರಂ ಶಕ್ತಿಹಸ್ತಂ तं ಮಂಗಲಂ ಪ್ರಣಮಾಮ್ಯಹಂ. ಪ್ರಿಯಂ ಗುಕಲಿಕಾಶ್ಯಮಂ ರೂಪೇಣ ಪ್ರತಿಮಂ ಬುಧಂ ಸೌಮ್ಯಂ ಸೌಮ್ಯಗುಣೋಪೇತಂ तं ಬುಧಂ ಪ್ರಣಮಾಮ್ಯಹಂ. ದೇವಾನಾಂಚ ಋಷೀಣಾಂಚ ಗುರುಂ ಕಾಂಚನ ಸನ್ನಿಭಂ ಬುದ್ಧಿಭೂತಂ ತ್ರಿಲೋಕೇಶಂ तं ನಮಾಮಿ ಬೃಹಸ್ಪತಿಂ. ಹಿಮಗುಂದಮೃಣಾಲಂಬಂ ದೈತ್ಯಾನಂ ಪರಮಂ ಗುರುಂ ಸರ್ವಶಾಸ್ತ್ರಪ್ರವಕ್ತಾರಂ ಭಾರ್ಗವಂ ಪ್ರಣಮಾಮ್ಯಹಂ. ನೀಲಾಂಜನಸಮಭಾಸಂ ರವಿಪುತ್ರಂ ಯಾಮಗ್ರಜಂ ಛಾಯಮಾರ್ತಾಂಡಸಂಭೂತಂ तं ನಮಾಮಿ ಶನೀಶ್ವರಂ. ಅರ್ಧಕಾಯಂ ಮಹಾವೀರ್ಯಂ ಚಂದ್ರಾದಿತ್ಯವಿಮರ್ದನಂ ಸಿಂಹಿಕಾಗರ್ಭಸಂಭೂತಂ तं ರಾಹುಂ ಪ್ರಣಮಾಮ್ಯಹಂ. ಪಾಲಾಶಪುಷ್ಪಸಂಕಾಶಂ ತಾರಕಾಗ್ರಹಮಸ್ತಕಂ ರೌದ್ರಂ ರೌದ್ರಾತ್ಮಕಂ ಘೋರಂ तं ಕೇತುಂ ಪ್ರಣಮಾಮ್ಯಹಂ. ದಿವಾ ವಾಯ ದಿವಾರಾತ್ರೌ ವಿಘ್ನಶಾಂತಿರ್ಭವಿಷ್ಯತಿ ನರನಾರೀ ನೃಪಾಣಾಂಚ ಭವೇದ್ದುಸ್ವಪ್ನನಾಶನಂ. ಐಶ್ವರ್ಯಂ ಅತುಲಂ ತೇಷಾಂ ಆರೋಗ್ಯಂ ಪುಷ್ಟಿವರ್ಧನಂ. ಗ್ರಹನಕ್ಷತ್ರಜಾಃ ಪೀಡಾಸ್ತಸ್ಕರಾಗ್ನಿ ಸಮೋದ್ಯತಾಃ ತಾಂ ಸರ್ವಾಃ ಪ್ರಣಮಂ ಯಾಂತಿ ವ್ಯಾಸೋಭ್ಯೂತೆ ಸಂಶಯಃ. ಇತಿ ವ್ಯಾಸವಿರಚಿತನವಗ್ರಹಸ್ತೋತ್ರಂ ಸಂಪೂರ್ಣಂ.
ಮುಂದೆ ವಿದ್ಯಾರ್ಥಿಗಳ ಗಮನಕ್ಕೆ ಅಂತೇಳಿ ಕೆಲವು ಅಂಶಗಳನ್ನು ಬರೆದು ಹಾಕಿದ್ದೇನೆ ಮಕ್ಕಳೇ. ಓದಿಕೊಳ್ಳಿ, ಓದಿ ಅದರಂತೆ ನಡ್ಕೊಳ್ಳಿ, ನಿಮಗೆ ಅದರಿಂದ ಒಳ್ಳೆಯದಾಗ್ತದೆ ಅಂತ ಹೇಳುವ ಒಂದು ಭಾವನೆಯಿಂದ ಬರೆದು ಹಾಕಿದ್ದೇನೆ. ಗಮನ ಇಟ್ಟು ನೋಡಿ, ಅದರಂತೆ ಆದಷ್ಟು ನಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ಬೆಳಗಿನ ಜಾವ ಬೇಗ ಏಳುವುದು ಒಂದು ಅತ್ಯುತ್ತಮ ಪದ್ಧತಿ. ಆಗ ನಿಮ್ಮ ಮನಸ್ಸು ಚುರುಕಾಗುತ್ತದೆ. ಏಕಾಗ್ರತೆ, ಜ್ಞಾಪಕ ಶಕ್ತಿ ಮತ್ತು ಬುದ್ಧಿಶಕ್ತಿಗಳು ಬಹಳ ಉತ್ತಮವಾಗಿರುತ್ತದೆ. ಆದ್ದರಿಂದ ಮುಂಜಾನೆ ಬೇಗ ಎದ್ದು ಓದುವ ಅಭ್ಯಾಸ ಮಾಡಿಕೊಳ್ಳಿ. ಪ್ರತಿದಿನ ಪ್ರಾರ್ಥನೆ ಮಾಡಿ. ಇದರಿಂದ ನೀವು ಮಾನಸಿಕ ಶಾಂತಿ, ಆತ್ಮವಿಶ್ವಾಸಗಳನ್ನು ಗಳಿಸುತ್ತೀರಿ. ಇದು ನಿಮ್ಮ ವಿದ್ಯಾಭ್ಯಾಸ ಮತ್ತು ಒಟ್ಟಾರೆ ಜೀವನಕ್ಕೆ ಬಹಳ ಉಪಯುಕ್ತ. ಆದಷ್ಟು ಪ್ರತಿದಿನ ಒಂದೇ ಸಮಯಕ್ಕೆ ಊಟ ಮಾಡುವುದು, ಮಲಗುವುದು, ಇನ್ನಿತರ ದೈನಂದಿನ ಕಾರ್ಯಗಳನ್ನು ಮಾಡಿ. ಇದರಿಂದ ನಿಮ್ಮ ದೇಹದಲ್ಲಿ, ಜೀವನದಲ್ಲಿ ಒಂದು ರೀತಿಯ ಶಿಸ್ತು ಮೂಡುತ್ತದೆ. ಒಂದು ದಿನಚರಿ ಹಾಕಿಕೊಂಡು ಆದಷ್ಟು ಅದನ್ನು ಪಾಲಿಸಿ. ಇದರಿಂದ ನಿಮ್ಮ ಓದುವಿಕೆ, ಆಟ ಇವುಗಳ ಮೇಲೆ ಹೆಚ್ಚಿನ ಪರಿಣಾಮ ಬೀರುತ್ತದೆ. ಸ್ವಚ್ಛತೆಯನ್ನು ನೋಡಿಕೊಳ್ಳಿ ಮಕ್ಕಳೇ. ಸ್ನಾನ ಮಾಡುವುದು, ಶುಚಿಯಾಗಿರುವುದು, ತಲೆ ಬಾಚುವುದು, ಸ್ವಚ್ಛ ಉಡುಗೆ ತೊಡುಗೆಗಳನ್ನು ಧರಿಸುವುದು ಮುಂತಾದವುಗಳು ಅತಿ ಅಗತ್ಯ. ನಮ್ಮ ಓದುವ ಕೊಠಡಿ, ಕುರ್ಚಿ, ಪುಸ್ತಕಗಳು ಮುಂತಾದ ಅಗತ್ಯ ವಸ್ತುಗಳನ್ನು ಸ್ವಚ್ಛವಾಗಿಟ್ಟುಕೊಳ್ಳಿ. ಪರಿಸರ ಸ್ವಚ್ಛತೆ ನಿಮ್ಮ ಮನಸ್ಸಿನ ಮೇಲೆ ಒಳ್ಳೆಯ ಪರಿಣಾಮವನ್ನುಂಟು ಮಾಡುತ್ತದೆ. ಪ್ರತಿ ವಸ್ತುವಿಗೆ ಒಂದು ನಿರ್ದಿಷ್ಟ ಸ್ಥಳವನ್ನು ಇಟ್ಟುಕೊಳ್ಳಿ. ಆ ವಸ್ತುಗಳು ಆ ಸ್ಥಳದಲ್ಲೇ ಇರಲಿ. ಇದರಿಂದ ಅವುಗಳನ್ನು ನೀವು ಹುಡುಕಾಡುವ ಅವಶ್ಯಕತೆ ಬರುವುದಿಲ್ಲ. ನಿಮ್ಮ ಮನಸ್ಸನ್ನು ನಿಯಂತ್ರಿಸಿ. ನೀವು ಹೇಳಿದ ಹಾಗೆ ಮನಸ್ಸು ಕೇಳಬೇಕೇ ಹೊರತು ಮನಸ್ಸು ನೀವು ಹೇಳಿದ ಹಾಗೆ ನೀವು ಮನಸ್ಸು ಹೇಳಿದ ಹಾಗೆ ನೀವು ಕೇಳಬಾರದು. ನಿಮ್ಮ ಉತ್ತಮ ಭವಿಷ್ಯಕ್ಕೆ ವಿದ್ಯಾಭ್ಯಾಸವೇ ಅಡಿಗಲ್ಲು. ಆದ್ದರಿಂದ ಕಲಿಕೆಗೆ ಹೆಚ್ಚಿನ ಮಹತ್ವವನ್ನು ನೀಡಿ. ಕೆಟ್ಟ ಅಭ್ಯಾಸಗಳನ್ನು ಕಲಿಯಬೇಡಿ. ಕೆಟ್ಟ ಅಭ್ಯಾಸವಿರುವ ಸ್ನೇಹಿತರಿಂದ ದೂರವಿರಿ. ಪ್ರತಿದಿನ ಸ್ವಲ್ಪ ಕಾಲ ವ್ಯಾಯಾಮ, ಯೋಗಾಸನ ಮಾಡಿ. ಇದರಿಂದ ನಿಮ್ಮ ದೇಹಾರೋಗ್ಯ ಹೆಚ್ಚುತ್ತದೆ. ನಿಮ್ಮ ಏಕಾಗ್ರತೆ, ಜ್ಞಾನಶಕ್ತಿಯು ಹೆಚ್ಚುತ್ತದೆ. ನಿಮ್ಮಲ್ಲಿರುವ ಕಲೆಗೆ ನೀವೇ ಪ್ರೋತ್ಸಾಹವನ್ನು ಕೊಡಿ ಮಕ್ಕಳೇ. ಆಗ ಅದಕ್ಕೆ ಬೇಕಾದ ತಯಾರಿ ನಿಮ್ಮಿಂದ ಸಂತಸದಾಯಕವಾಗಿ ನಡೆಯುತ್ತದೆ. ಹೀಗೆ ಕೆಲವು ಅಂಶಗಳನ್ನು ಕೊಟ್ಟಿದ್ದೇನೆ, ಸ್ವೀಕಾರ ಮಾಡಿ, ಅದರಂತೆ ನಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ಯಾವುದು ಕೂಡ ಪ್ರಯತ್ನ ಮಾಡದೆ ಆಗೋದಿಲ್ಲ. ಪ್ರಾರಂಭ ಮಾಡಬೇಕು, ಪ್ರಯತ್ನ ಮಾಡಬೇಕು. ಆಗ ನಾವು ಎಲ್ಲ ವಿಷಯದಲ್ಲೂ ಗುರಿ ಮುಟ್ಟಲಿಕ್ಕೆ ಸಾಧ್ಯ ಇದೆ. ಸರಿ ಮಕ್ಕಳೇ, ಒಳ್ಳೆಯದಾಗಲಿ. ಧನ್ಯವಾದ.